ವಿಶ್ವ ಪತ್ರಿಕಾ ದಿನಾಚರಣೆ ಅಂಗವಾಗಿ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ರವೀಂದ್ರ ಕಲಾಕ್ಷೇತ್ರದಲ್ಲಿ ಆಯೋಜನೆ ಮಾಡಲಾಗಿತ್ತು. ಸುರೇಶ್ ಕೆಎನ್ಸಿ ಸಾರಥ್ಯದ ಜೊತೆಯಲ್ಲಿ ಪತ್ರಿಕೆ ವತಿಯಿಂದ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ವಿಶ್ವ ಪತ್ರಿಕಾ ದಿನಾಚರಣೆ ಅಂಗವಾಗಿ ವಿಚಾರ ಸಂಕಿರಣ ಏರ್ಪಡಿಸಲಾಗಿತ್ತು. ಇದರ ಜೊತೆಗೆ ನಟರಾಜ ನಾಟಕ ಪ್ರದರ್ಶನ ನಡೆಸಲಾಯಿತು. ನಾಡೋಜ Baragur Ramachandrappa, Suresh KNC, Zee Kannada news ಸುದ್ದಿ ಸಂಪಾದಕರಾದ ರವಿ ಎಸ್ ಅವರು ಕಾರ್ಯಕ್ರಮದ ಉದ್ಘಾಟನೆ ಮಾಡಿದ್ರು. ನಂತರ ಮಾತನಾಡಿದ ಬರಗೂರು ರಾಮಚಂದ್ರಪ್ಪ, ಪ್ರಸ್ತುತ ದಿನಗಳಲ್ಲಿ ಪತ್ರಿಕೆಗಳ ಮಹತ್ವ ಮತ್ತು ಜವಾಬ್ದಾರಿ ಬಗ್ಗೆ ಮಾತಾಡಿದ್ರು.
ಡಾಕ್ಟರ್ ಎಚ್ ರಂಗಶ್ರೀ ರಂಗಸ್ವಾಮಿಯವರು, ಕರ್ನಾಟಕ ಪುರಸ್ಕೃತರು, ಹಿರಿಯ ರಂಗಕರ್ಮಿಗಳು.
ಸಮಾಜವನ್ನ ತಿದ್ದುವ ಕೆಲಸದ ಜೊತೆಗೆ ತನ್ನ ವಿಶ್ವಾಸಾರ್ಹತೆಯ ಬಗ್ಗೆ ಮಾಧ್ಯಮಗಳು ಎಚ್ಚರ ವಹಿಸಬೇಕು ಅಂತ ಕಿವಿ ಮಾತು ಹೇಳಿದ್ರು. ಇದೇ ಸಂದರ್ಭದಲ್ಲಿ ಪತ್ರಿಕೆಯ ವರದಿಗಾರರನ್ನ ಸನ್ಮಾನಿಸಲಾಯಿತು.
ಡಾಕ್ಟರ್ ಎಚ್ ರಂಗಶ್ರೀ ರಂಗಸ್ವಾಮಿಯವರು, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಹಿರಿಯ ರಂಗಕರ್ಮಿಗಳು.
ವಿಶ್ವ ಪತ್ರಿಕಾ ದಿನಾಚರಣೆ ಅನ್ನೋದು ಶುರುವಾಗಿದ್ದು ಪ್ರಪಂಚದಲ್ಲಿ 1994ರಿಂದ. ವಾಸ್ತವವಾಗಿ ಅದರ ಮೂಲ ಹೆಸರು ಪತ್ರಿಕಾ ಸ್ವಾತಂತ್ರ್ಯ ದಿನಾಚರಣೆ ಅಂತ ಹೇಳಿ. ಇವತ್ತು ಪತ್ರಿಕೆಗಳ ಸ್ವಾತಂತ್ರ್ಯವೂ ಮುಖ್ಯ, ಮಾಧ್ಯಮಗಳ ಸ್ವಾತಂತ್ರ್ಯವೂ ಮುಖ್ಯ, ಅದರ ಜೊತೆಗೆ ಮಾಧ್ಯಮಗಳಿಗೆ ವಿಶ್ವಾಸಾರ್ಹತೆ ಇದೆಯಲ್ಲ ಅದೂ ಮುಖ್ಯ. ಇಂಥ ಒಂದು ಬಿಕ್ಕಟ್ಟಿನ ಸಂದರ್ಭದ ಒಳಗಡೆ ಜೊತೆಯಲ್ಲಿ ಪತ್ರಿಕೆಯ ಸುರೇಶ್ ಮತ್ತು ತಂಡದವರು ವಿಶ್ವ ಪತ್ರಿಕಾ ದಿನಾಚರಣೆಯನ್ನು ಆಚರಿಸಿದ್ದಾರೆ. ಸುಮಾರು ಜನ ಅತಿಥಿಗಳು ಇಲ್ಲಿ ಭಾಗವಹಿಸಿದ್ದಾರೆ. ಇದರ ಜೊತೆಗೆ ಈ ಸಮಾರಂಭದ ಮುಖಾಂತರವಾಗಿ ಪತ್ರಿಕೆಯ ಮಹತ್ವ ಏನು, ಮಾಧ್ಯಮಗಳ ಮಹತ್ವ ಏನು ಮತ್ತು ಅವು ಯಾವ ದಿಕ್ಕಿನಲ್ಲಿ ಹೋಗ್ತಿವೆ, ಯಾವ ದಿಕ್ಕಿನಲ್ಲಿ ಹೋಗಬಾರ್ದು ಅನ್ನುವಂಥ ಎಲ್ಲ ವಿಷಯಗಳು ಈ ಸಮಾರಂಭದಲ್ಲಿ ಚರ್ಚಿತವಾಗಿವೆ.
ಸುರೇಶ್ ಅವರು ತುಂಬ ಅದ್ಭುತವಾದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವ್ರ ಪತ್ರಿಕೆನೂ ಚೆನ್ನಾಗಿದೆ. ಪತ್ರಿಕೆಗಳು ಅಂತ ಬಂದಾಗ ಈಗ ಮೊದಲಿನ ಥರ ಇಲ್ಲ. ಮೊದಲೆಲ್ಲ ಏನಾಯಿತು ಅಂತ ಆಗ್ತಿತ್ತು ಅಂತ ಅಂದರೆ ಪ್ರತಿಯೊಂದು ತುಂಬ ಸೂಕ್ಷ್ಮವಾಗಿ ಅವಲೋಕಿಸಿ ಬರೆಯೋರು. ಏನೇ ಇರಲಿ, ಒಂದು ಪದ ಆಗಿರಲಿ, ಒಂದು ಹೆಡ್ಲೈನ್ ಆಗಿರಲಿ, ಆ ಕೆಳಗೆ ಬರೀತಿರೋ ಪ್ರತಿ ಪ್ಯಾರನ್ನು ಚೆಕ್ ಮಾಡೋರು. ಈಗ ನೀವು ಮೊನ್ನೆ ನೋಡ್ಬೋದಾಗಿತ್ತು, ಪೂನಂ ಪಾಂಡೆ ಅಂತ ತೀರ್ಕೊಂಡ್ರು ಅಂತ ಎಲ್ಲ ಮಾಧ್ಯಮಗಳಲ್ಲೂ ಪ್ರಸಾರ ಆಯಿತು, ಎಲ್ಲರೂ ಸುದ್ದಿ ಕೊಟ್ಟರು. ನಾವು ರೀಜನಲ್ ಆಗಿರೋದ್ರಿಂದ ನಮ್ಮ ರೀಚಲ್ಲಿ ಇರೋದಿಲ್ಲ. ಅದು ಮುಂಬೈ, ಉತ್ತರ ಪ್ರದೇಶದಲ್ಲಿ ಆಗಿದಂಥ ಇನ್ಸಿಡೆಂಟು. ಸೊ ನಮ್ಮ ದೊಡ್ಡ ಅಣ್ಣದಿರು ಏನು ಬರೆದ್ರು, ಅಕ್ಕದಿರು ಏನು ಬರೆದ್ರು ಅದನ್ನೇ ನೋಡ್ಕೊಂಡು ನಾವು ಹಾಕಿದ್ವಿ. ಬಟ್ ಏನಂತ ಅಂದರೆ ಎಲ್ಲಿ ನಾವು ಮಿಸ್ ಮಾಡ್ತೀವಿ ಅಂತ ಅಂದರೆ, ಒಂದು ಸಾವನ್ನೂ ಸಹ ನೀವು ಒಬ್ರು ಸತ್ತಿದ್ದಾರೆ ಅಂತ ಅದನ್ನೂ ಸಹ ಪತ್ರಿಕೋದ್ಯಮದಲ್ಲಿ ಯಾವಾಗಲೂ ಏನಿರುತ್ತೆ, ಅಬಿಚುರಿ ಬರಿಬೇಕಾದ್ರೆ ನೀವು ತುಂಬ ಜಾಗೃತಿಯಿಂದ ಬರಿಬೇಕು. ಆಮೇಲೆ ಅದನ್ನು ನೀವು 10 ಸಲ ರೆಕ್ಟಿಫೈ ಮಾಡ್ಬೇಕು. ನೀವು ಬೇಕಾದ್ರೆ ನಮಗೆ ಪತ್ರಿಕೋದ್ಯಮ ಎಥಿಕ್ಸ್ ಏನಂತ ಅಂದರೆ, ನೀವು ಬೇಕಾದರೆ ಒಂದು ದಿನ ತಡವಾಗಿ ಕೊಡಿ, ಆದರೆ ತಪ್ಪಾಗಿ ಕೊಡಬೇಡಿ ಅಂತ ಹೇಳ್ತಾರೆ ಯಾವುದೇ ಸಾವಿನ ಸುದ್ದಿಲಿ. ಬೇರೆದಾದ್ರೆ ನಾವು ಅವ್ರಿಗೆ ಕೇಳ್ಬೋದು, ನಾವು ಕ್ಷಮೆ ಕೋರ್ಬೋದು, ವಿಷಾದ ವ್ಯಕ್ತಪಡಿಸ್ತೀವಂತೆ. ಅವ್ರು ಸತ್ತಿಲ್ಲ, ವಿಷಾದ ವ್ಯಕ್ತಪಡಿಸ್ತಾ ಇದೀವಿ ಅದಕ್ಕೆ ಅಂತ ಹಾಕೊಂಡ್ರೆ ಜನ ನಮ್ಮನ್ನ ಹೆಂಗೆ ಉಗಿತಾರೆ ಹೇಳಿ. ಸೊ ಅಂತ ಒಂದು ತಪ್ಪಾಯ್ತು.
ಇವತ್ತು ನನಗೆ ಸಂತೋಷದ ದಿನ. ಯಾಕಂದರೆ ನಯನ ರವೀಂದ್ರ ಕಲಾಕ್ಷೇತ್ರ ನಯನ ಆಡಿಟೋರಿಯಮಲ್ಲಿ ಪತ್ರಿಕೆಗಳ ದಿನಾಚರಣೆ ಇಟ್ಕೊಂಡಿದ್ವಿ. ಇವತ್ತು ಬಂದಂಥ ಗಣ್ಯಾದಿ ಗಣ್ಯರು ಅವರು ಹೇಳಿದಂಥ ಒಂದೊಂದು ಮಾತು ನನಗೆ ನನ್ನ ಮನಸ್ಸಿಗೆ ಸಮಾಧಾನ ಆಗಿದೆ. ಅದಲ್ದಿರ ಬಂದಿರೋಂಥ ಪಬ್ಲಿಕ್ಕಿಗೂ ಸಾರ್ವಜನಿಕರಿಗೂ ಅರಿವು ಮೂಡಿಸುವಂಥ ಕೆಲಸ ಮಾಡಿದ್ದಾರೆ. ನನ್ನ ಜೀವನ ಸಾಕಾಗಿದೆ ಅನ್ನೋ ಲೆವೆಲ್ಗೆ ಬಂದಿದ್ದೀನಿ ಇವತ್ತು. ಹಾಗಾಗಿ ಎಲ್ಲರೂ ಪತ್ರಿಕೆ ಓದಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ. ಜೈ ಜೈ ಕರ್ನಾಟಕ ಮಾತೆ. ಇವತ್ತು ನನಗೆ ಸಂತೋಷದ ದಿನ, ಯಾಕಂದರೆ
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ ಜೀ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ.